ಹಾಗಾಗಿ ಸೌಜನ್ಯ ಸಂಬಂಧಕ್ಕೆ ಹಾಗೆ ಧೂತ ಶಮೀರ್ ಎಂ ಡಿ ಅವರು ಬಿಡುಗಡೆ ಮಾಡಿದ ವಿಡಿಯೋ ಬಗ್ಗೆ ನಾನೇನು ತುಂಬಾ ಮಾತಾಡಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ತುಂಬಾ ಮಾತಾಡಲಿಕ್ಕೆ ಹೋದ್ರೆ ಚರ್ಚೆಗೆ ಒಳಗಾಗ್ತದೆ ಈ ಒಂದು ವಿಷಯ. ಹಾಗೆ ಧೂತ ಶಮೀರ್ ಎಂ ಡಿ ಅವರು ಈಗಾಗಲೇ ತುಂಬಾ ಗಾಬರಿ ಪಡ್ಕೊಂಡಿದ್ದಾರೆ. ಯಾಕೆಂದ್ರೆ ನಿನ್ನೆ ರಾತ್ರಿ ಅಷ್ಟೇ ಅವರಿಗೆ ಪೊಲೀಸ್ ಅವರು ಅವರ ಮನೆಗೆ ಹೋಗಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೋಟಿಸ್ ಕೊಡೋಕ್ಕಿಂತ ಸ್ವಲ್ಪ ಮುಂಚೆನೆ ಧೂತ ಶಮೀರ್ ಎಂ ಡಿ ಅವರು ಗಿರೀಶ್ ಮಠನ್ ಅವರಿಗೆ ಕರೆ ಮಾಡಿ ಅವರ ಮನೆಗೆ ಕರೆಸಿದ್ದಾರೆ. ನನಗೆ ತುಂಬಾ ಭಯ ಆಗ್ತದೆ, ನೀವು ನಮ್ಮ ಮನೆಗೆ ಬರಬೇಕು ಅಂತ ಕರೆಸಿಕೊಂಡಿದ್ದಾರೆ. ಹಾಗೆ ಬಹಳ ಗಾಬರಿ ಪಡುವ ಒಂದು ರೀತಿಯಲ್ಲಿ ಒಂದು ವಿಷಯ ಚರ್ಚೆ ಆಗ್ತಾ ಇದೆ, viral ಆಗ್ತಾ ಇದೆ. ನಾನು ನೋಡಿರುವ ರೀತಿಯಲ್ಲಿ ಕರ್ನಾಟಕದಲ್ಲಿರುವ ಯಾವುದೇ ಒಂದು ನ್ಯೂಸ್ ಚಾನಲ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಒಂದು ನ್ಯೂಸ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ವ್ಯೂಸ್ ಬಂದಿರೋದು ನಾನು ಇಷ್ಟರವರೆಗೆ ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ದೇನೆ. ಆಲ್ಮೋಸ್ಟ್ಲಿ ಯಾವುದೊಂದು ಚಾನಲ್ ಅಲ್ಲಿ ಕೂಡ ಈ ತರದ ಒಂದು ನ್ಯೂಸ್ ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ಬಂದದ್ದು ಇಲ್ಲ ಅಂತ ಅನಿಸ್ತಾ ಇದೆ. ಹಾಗೆ ಇದೊಂದು ಹದಿಮೂರು ಮಿಲಿಯನ್ ವ್ಯೂಸ್ ಬಂದಿದೆ ಅಂದ್ರೆ ನೀವು ಆಲೋಚನೆ ಮಾಡಲೇಬೇಕು, ಕರ್ನಾಟಕದಲ್ಲಿ ಸೌಜನ್ಯಕ್ಕೆ ಸಂಬಂಧಪಟ್ಟ ಈ ಒಂದು ವಿಷಯ ಎಷ್ಟರವರೆಗೆ ಎಲ್ಲಿವರೆಗೆ ಮುಟ್ಟಿದೆ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಇದರ ಬಗ್ಗೆ, ಈ ಒಂದು ಕೇಸ್ನ ಬಗ್ಗೆ ಮಹೇಶ್ ತಿಮರೋಡಿ ಸರ್ ಅವರು ಹಾಗೆ ಮಟ್ಟಣ್ಣ ಸರ್ ಅವರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಹಾಗೆ ನಾನೇನು ತುಂಬಾ ಚರ್ಚೆಗಳಿಗೆ ಹೋಗಲ್ಲ, ಒಂದೆರಡು ಮಾತು ಮಾತಾಡಲಿಕ್ಕೆ ಇಚ್ಛಿಸ್ತೇನೆ ಅಷ್ಟೇ. ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ಪ್ಲಸ್ ಹದಿಮೂರು ಪ್ಲಸ್ ಮಿಲಿಯನ್ ವ್ಯೂಸ್ ಅಂದ್ರೆ ಒಂದು ಕೋಟಿ ಮೂವತ್ತು ಲಕ್ಷ ಪ್ಲಸ್ ವ್ಯೂಸ್ ಒಂದು ವಿಡಿಯೋ ಬಂದಿದೆ ಅಂದ್ರೆ, ಒಂದು ಮಿಲಿಯನ್ ಜನಗಳು ಲೈಕ್ ಮಾಡಿದ್ದಾರೆ ಅಂದ್ರೆ, ನಲವತ್ತೈದು ಸಾವಿರ ಪ್ಲಸ್ ಜನಗಳು ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆ ಕಮೆಂಟ್ ಒಳಗಡೆ ಮಾಡಿರೋ ಕಮೆಂಟ್ಗೆ ಸಾವಿರಾರು ಜನಗಳು ಲೈಕ್ ಮಾಡಿದ್ದಾರೆ ಅಂದ್ರೆ, ಅವರಿಗೆ ಮತ್ತೆ ಕಮೆಂಟ್ ಮಾಡಿ ಮಾತುಕತೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಒಂದು ವಿಡಿಯೋ ಬಗ್ಗೆ ಈ ಒಂದು ವಿಡಿಯೋ ಬಗ್ಗೆ ಆಲೋಚನೆ ಮಾಡಲೇಬೇಕು. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಸದ್ದು ಮಾಡ್ತಾ ಇದೆ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದಂತೆ ಈ ಒಂದು ವಿಡಿಯೋ. ಎಲ್ರಿಗೂ ನಮಸ್ತೆ. ಹಾಗೆ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಶಮೀರ್ ಎಂ ಡಿ ಅವರೊಂದು ಬಿಡುಗಡೆ ಮಾಡಿರುವಂತಹ ಒಂದು ವಿಡಿಯೋದ ಬಗ್ಗೆ ಒಂದು ವಾರದಿಂದ ಕರ್ನಾಟಕ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಹಲವಾರು ಜಿಲ್ಲೆಯಲ್ಲಿ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ, ಪ್ರತಿಯೊಬ್ಬರ ಮೊಬೈಲಲ್ಲಿ ಕೂಡ ಇವಾಗ ಒಬ್ಬರು ಕೂಡ ನೋಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ವಿಡಿಯೋ ಸದ್ದು ಮಾಡ್ತಾ ಇದೆ. ಈ ಒಂದು ವಿಡಿಯೋ viral ಆಗ್ತಾ ಇದೆ ಅಂತ ಹೇಳ್ಬಹುದು. ಒಂದು ವಾರದಲ್ಲಿ ಅವರಿಗೆ ಬಂದಂತ ವ್ಯೂಸ್ ಕೋಟಿ ಕಟ್ಟಲೆ ವ್ಯೂಸ್. ಇವಾಗ ನಾನು ನಿಮಗೆ ಕರೆಕ್ಟ್ ಹೇಳ್ಬೇಕಾದಂದ್ರೆ ಈಗಿನ ಇವಾಗಿರುವ ಸ್ಟೇಟಸ್ ನಾನು ನಿಮಗೆ ಹೇಳ್ತೇನೆ. ಸಮೀರ್ ದೂತ್ ಅವರ ಒಂದು ಯೂಟ್ಯೂಬ್ ಚಾನಲ್ ಎಷ್ಟು viral ಆಗಿದೆ ಅಂತ ನಾನು ನಿಮಗೆ ಇವಾಗ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಶಮೀರ್ ದೂತ ಎಂ ಡಿ ಯೂಟ್ಯೂಬರ್ ಏನಿದ್ದಾರೆ, ಈ ಯೂಟ್ಯೂಬರಿಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ಮಾತಾಡ್ಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಇವಾಗ ಧೂತ ಶಮೀರ್ ಎಂ ಡಿ ಈ ಒಂದು ಯೂಟ್ಯೂಬರ್ ವಿಡಿಯೋ ಅಪ್ಲೋಡ್ ಮಾಡಿ ಇಂದಿಗೆ ಒಂದು ವಾರ ಆಗ್ತಾ ಬಂತು. ಈ ಒಂದು ಯೂಟ್ಯೂಬರ್ ಏನು ಅಪ್ಲೋಡ್ ಮಾಡಿದ್ದಾರೆ ವಿಡಿಯೋ, ಆ ವಿಡಿಯೋದ ಈಗಿನ ಸ್ಟೇಟಸ್, ಇವತ್ತಿನ ಸ್ಟೇಟಸ್ ನಾನು ನಿಮಗೆ ಇವಾಗ ಲೈವಲ್ಲೇ ಹೇಳ್ತೇನೆ. ನಿಮಗೆ ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಕೊನೆವರೆಗೆ ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಶಮೀರ್ ದೂತ ಇವರ ಒಂದು ವಿಡಿಯೋ ಎಷ್ಟು viral ಆಗಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ಈಗಿನ ಸ್ಟೇಟಸ್ ಏನಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ಕೋಟಿ ಕಟ್ಟಲೆ ವ್ಯೂಸ್ ಬಂದಿದೆ ಅಂದ್ರೆ ಆಲೋಚನೆ ಮಾಡಲೇಬೇಕು. ಧೂತ ಶಮೀರ್ ಎಂ ಡಿ ಅವರು ಇವತ್ತಿಗೆ ವಿಡಿಯೋ ಅಪ್ಲೋಡ್ ಮಾಡಿ ಸಿಕ್ಸ್ ಡೇಸ್ ಆಯ್ತು, ಒಂದು ವಾರ ಆಯ್ತು. ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ವ್ಯೂಸ್, ಹದಿಮೂರು ಮಿಲಿಯನ್ ಪ್ಲಸ್ ವ್ಯೂಸ್ ಅಂದ್ರೆ ಒಂದು ಕೋಟಿ ಮೂವತ್ತು ಲಕ್ಷ ಜನ ಒಂದು ವಾರದಲ್ಲಿ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದಂತೆ ಈ ಒಂದು ವಿಡಿಯೋವನ್ನು ನೋಡಿದರೆ ಅಂದ್ರೆ ನಲವತ್ತೈದು ಸಾವಿರ ಪ್ಲಸ್ ಜನಗಳು ಈ ಒಂದು ವಿಡಿಯೋಕ್ಕೆ ಸಂಬಂಧವಾಗಿ ಕಮೆಂಟ್ ಮಾಡಿದ್ದಾರೆ, ಹಲವು ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ. ನಿಮಗೆ ಧೂತ ಶಮೀರ್ ಎಂ ಡಿ ಅವರ ಯೂಟ್ಯೂಬ್ ಚಾನಲ್ ನೋಡಿದರೆ ನಿಮಗೆ ಎಲ್ಲವನ್ನು ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಒಂದು ಮಿಲಿಯನ್ ಜನಗಳು ಲೈಕ್ ಮಾಡಿದ್ದಾರೆ ಈ ವಿಡಿಯೋವನ್ನು, ಒಂದು ಮಿಲಿಯನ್ ಜನಗಳು ಲೈಕ್ ಮಾಡಿದ್ದಾರೆ. ನಾನು ನೋಡಿರುವ ರೀತಿಯಲ್ಲಿ ಕರ್ನಾಟಕದಲ್ಲಿರುವ ಯಾವುದೇ ಒಂದು ನ್ಯೂಸ್ ಚಾನಲ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಒಂದು ನ್ಯೂಸ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ವ್ಯೂಸ್ ಬಂದಿರೋದು ನಾನು ಇಷ್ಟರವರೆಗೆ ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ದೇನೆ. ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ವ್ಯೂಸ್ ಬಂದಿರೋದು ನಾನು ಇಷ್ಟರ ತನಕ ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ದೇನೆ. ಆಲ್ಮೋಸ್ಟ್ಲಿ ಯಾವುದೊಂದು ಚಾನಲ್ ಅಲ್ಲಿ ಕೂಡ ಈ ತರದ ಒಂದು ನ್ಯೂಸ್ ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ಬಂದದ್ದು ಇಲ್ಲ ಅಂತ ಅನಿಸ್ತಾ ಇದೆ. ಹಾಗೆ ಇದೊಂದು ಹದಿಮೂರು ಮಿಲಿಯನ್ ವ್ಯೂಸ್ ಬಂದಿದೆ ಅಂದ್ರೆ ನೀವು ಆಲೋಚನೆ ಮಾಡಲೇಬೇಕು, ಕರ್ನಾಟಕದಲ್ಲಿ ಸೌಜನ್ಯಕ್ಕೆ ಸಂಬಂಧಪಟ್ಟ ಈ ಒಂದು ವಿಷಯ ಎಷ್ಟರವರೆಗೆ ಎಲ್ಲಿವರೆಗೆ ಮುಟ್ಟಿದೆ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಇದರ ಬಗ್ಗೆ, ಈ ಒಂದು ಕೇಸ್ನ ಬಗ್ಗೆ ಮಹೇಶ್ ತಿಮರೋಡಿ ಸರ್ ಅವರು ಹಾಗೆ ಮಟ್ಟಣ್ಣ ಸರ್ ಅವರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಹಾಗೆ ನಾನೇನು ತುಂಬಾ ಚರ್ಚೆಗಳಿಗೆ ಹೋಗಲ್ಲ, ಒಂದೆರಡು ಮಾತು ಮಾತಾಡ್ಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ ಅಷ್ಟೇ. ಒಂದು ವಾರದಲ್ಲಿ ಹದಿಮೂರು ಮಿಲಿಯನ್ ಪ್ಲಸ್ ಹದಿಮೂರು ಪ್ಲಸ್ ಮಿಲಿಯನ್ ವ್ಯೂಸ್ ಅಂದ್ರೆ ಒಂದು ಕೋಟಿ ಮೂವತ್ತು ಲಕ್ಷ ಪ್ಲಸ್ ವ್ಯೂಸ್ ಒಂದು ವಿಡಿಯೋ ಬಂದಿದೆ ಅಂದ್ರೆ, ಒಂದು ಮಿಲಿಯನ್ ಜನಗಳು ಲೈಕ್ ಮಾಡಿದ್ದಾರೆ ಅಂದ್ರೆ, ನಲವತ್ತೈದು ಸಾವಿರ ಪ್ಲಸ್ ಜನಗಳು ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆ ಕಮೆಂಟ್ ಒಳಗಡೆ ಮಾಡಿರೋ ಕಮೆಂಟ್ಗೆ ಸಾವಿರಾರು ಜನಗಳು ಲೈಕ್ ಮಾಡಿದ್ದಾರೆ ಅಂದ್ರೆ, ಅವರಿಗೆ ಮತ್ತೆ ಕಮೆಂಟ್ ಮಾಡಿ ಮಾತುಕತೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಒಂದು ವಿಡಿಯೋ ಬಗ್ಗೆ ಈ ಒಂದು ವಿಡಿಯೋ ಬಗ್ಗೆ ಆಲೋಚನೆ ಮಾಡಲೇಬೇಕು. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಸದ್ದು ಮಾಡ್ತಾ ಇದೆ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದಂತೆ ಈ ಒಂದು ವಿಡಿಯೋ. ಆ ವಿಡಿಯೋದಲ್ಲಿ ಅಷ್ಟಕ್ಕೂ ಏನೇನಿದೆ ಅಂತ ನಿಮಗೆ ಧೂತ ಶಮೀರ್ ಎಂ ಡಿ ಅವರ ಯೂಟ್ಯೂಬ್ ಚಾನಲ್ ನಿಮಗೆ ಓಪನ್ ಮಾಡಿದ್ರೆ ನೋಡ್ಬೋದು. ಹಾಗಾಗಿ ನಾನು ಇಲ್ಲಿ ಇವಾಗ ಹೇಳಲಿಕ್ಕೆ ಇಚ್ಛಿಸುವುದು ಏನಂತಂದ್ರೆ, ಸೌಜನ್ಯ ಅವರ ಈ ಒಂದು ಘಟನೆ ನಡೆದು ಇಂದಿಗೆ ಹಲವಾರು ವರ್ಷಗಳಾಗಿದೆ. ಆದರೂ ಕರೆಕ್ಟಾದ ಒಂದು ನ್ಯಾಯ ಸಿಗ್ಲಿಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ವಿಡಿಯೋ ಕೂಡ ಶ ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ವಿಡಿಯೋ ಮಾಡ್ತಿರುವ ನಾನು ನೀವು ಯೋಚನೆ ಮಾಡ್ಲಿಕ್ಕೆ ಇರೋದು ಏನಂತಂದ್ರೆ, ಈ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ಈ ಒಂದು ವಿಷಯ ಮುಟ್ಟುವಲ್ಲಿಗೆ ಮುಟ್ಟಿದೆ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟವರು. ಹಾಗೆ ಹೋರಾಟ ಮಾಡಿ ಮಾಡಿ ಆಲ್ಮೋಸ್ಟ್ಲಿ ಕರ್ನಾಟಕದಲ್ಲಿಯೇ ಈ ಒಂದು ವಿಷಯ ಎಲ್ಲಿವರೆಗೆ ಚರ್ಚೆ ನಡೀತಾ ಇದೆ ಅಂದ್ರೆ, ಈ ಒಂದು ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದ ವಿಡಿಯೋ ನೋಡ್ತಾ ಇದ್ರೆ, ಆ ವಿಡಿಯೋಕ್ಕೆ ಬಂದ ವ್ಯೂಸ್ ನೋಡ್ತಾ ಇದ್ರೆ, ಲೈಕ್ ನೋಡ್ತಾ ಇದ್ರೆ, ಕಮೆಂಟ್ ನೋಡ್ತಾ ಇದ್ರೆ ನನಗೆ ನಿಮಗೆ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಸೌಜನ್ಯ ಸಂಬಂಧಕ್ಕೆ ಹಾಗೆ ಧೂತ ಶಮೀರ್ ಎಂ ಡಿ ಅವರು ಬಿಡುಗಡೆ ಮಾಡಿದ ವಿಡಿಯೋ ಬಗ್ಗೆ ನಾನೇನು ತುಂಬಾ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ತುಂಬಾ ಮಾತಾಡ್ಲಿಕ್ಕೆ ಹೋದ್ರೆ ಚರ್ಚೆಗೆ ಒಳಗಾಗ್ತದೆ ಈ ಒಂದು ವಿಷಯ. ಹಾಗೆ ಧೂತ ಶಮೀರ್ ಎಂ ಡಿ ಅವರು ಈಗಾಗಲೇ ತುಂಬಾ ಗಾಬರಿ ಪಡ್ಕೊಂಡಿದ್ದಾರೆ. ಯಾಕೆಂದ್ರೆ ನಿನ್ನೆ ರಾತ್ರಿ ಅಷ್ಟೇ ಅವರಿಗೆ ಪೊಲೀಸ್ ಅವರು ಅವರ ಮನೆಗೆ ಹೋಗಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೋಟಿಸ್ ಕೊಡೋಕ್ಕಿಂತ ಸ್ವಲ್ಪ ಮುಂಚೆನೆ ಧೂತ ಶಮೀರ್ ಎಂ ಡಿ ಅವರು ಗಿರೀಶ್ ಮಠನ್ ಅವರಿಗೆ ಕರೆ ಮಾಡಿ ಅವರ ಮನೆಗೆ ಕರೆಸಿದ್ದಾರೆ. ನನಗೆ ತುಂಬಾ ಭಯ ಆಗ್ತದೆ, ನೀವು ನಮ್ಮ ಮನೆಗೆ ಬರಬೇಕು ಅಂತ ಕರೆಸ್ಕೊಂಡಿದ್ದಾರೆ. ಹಾಗೆ ಬಹಳ ಗಾಬರಿ ಪಡುವ ಒಂದು ರೀತಿಯಲ್ಲಿ ಒಂದು ವಿಷಯ ಚರ್ಚೆ ಆಗ್ತಾ ಇದೆ, viral ಆಗ್ತಾ ಇದೆ. ಹಾಗೆ ಧೂತ ಶಮೀರ್ ಎಂ ಡಿ ಅವರು ಏನು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ, ವಿಡಿಯೋವನ್ನು ನಾನು ಕೂಡ ನೋಡಿ ಇವಾಗ ನಿಮ್ಮ ಮುಂದೆ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಆ ವಿಡಿಯೋ ನೋಡಿದ್ರೆ ನನಗೇನೆ ಗಾಬರಿ ಆಗ್ತಾ ಇದೆ. ಆದಷ್ಟು ಬೇಗ ಇದರ ಸತ್ಯಾಸತ್ಯತೆ ಧೂತ ಶಮೀರ್ ಎಂ ಡಿ ಅವರು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಸೌಜನ್ಯಕ್ಕೆ ಸಂಬಂಧಪಟ್ಟ ಕೇಸ್ ಏನಿದೆ ಆದಷ್ಟು ಬೇಗ ಸತ್ಯಾಸತ್ಯತೆ ಹೊರಗಡೆ ಬರ್ಬೋದಂತ ಈ ಒಂದು ವಿಡಿಯೋ ಮುಖಾಂತರ ನಮಗೆ ಅನಿಸ್ತಾ ಇದೆ ಅಂತ ಹೇಳ್ಬಹುದು. ಯಾಕೆಂದ್ರೆ ಅಷ್ಟಕ್ಕೂ ಈ ಒಂದು ಧೂತ ಶಮೀರ್ ಅವರು ಬಿಡುಗಡೆ ಮಾಡಿದಂತ ವಿಡಿಯೋದಲ್ಲಿ ಅಷ್ಟಕ್ಕೂ ಗಾಬರಿ ಮೂಡಿಸಿದೆ ಕರ್ನಾಟಕದ ಜನಗಳು ಹೇಳ್ತಾ ಇದ್ದಾರೆ. ಮಾತ್ರವಲ್ಲ, ಕರ್ನಾಟಕದ ಹಲವರು ಕೂಡ ಧೂತ ಶಮೀರ್ ಎಂ ಡಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಹೆದರ್ಕೋಬೇಡಿ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಆಲ್ ಓವರ್ ಕರ್ನಾಟಕದ ಜನಗಳು ಕೂಡ ಧೂತ ಶಮೀರ್ ಎಂ ಡಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋ ಬಿಡುಗಡೆ ಮಾಡಿದ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಹಾಗಾಗಿ ಒಂದೆರಡು ಮಾತು ಹೇಳ್ಕೊಂಡು ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೇನೆ. ನಿಮ್ಮ ಮನಸ್ಸಲ್ಲಿ ಏನಿದೆ ಚರ್ಚೆ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕೂಡ ನನ್ನ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯವಾದರೆ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಧೂತ ಶಮೀರ್ ಅವರಿಗೆ ಸಂಬಂಧಪಟ್ಟ ಹಾಗೆ ಮುಂದಕ್ಕೆ ಸಾಧ್ಯವಾದರೆ ವಿಡಿಯೋಗಳು ಇನ್ನೂ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you.